U K H B tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರು. ಈ ವಿಡಿಯೋದಾಗ New Holland three six double zero dash two second hand tractor ಅಷ್ಟ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ಅದು ಎಷ್ಟು ಎಚ್ ಪಿ ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಮತ್ತು ಈ ಟ್ಯಾಕ್ಟರ್ ಆರ್ ಪಿ ಎಮ್ ಎಷ್ಟು ಐತಿ, ಪವರ್ ಸ್ಟೇರಿಂಗ್ ಐತಿಲ್ಲೋ, ಆಯಿಲ್ ಬ್ರೇಕ್ ಆಯಿಲ್ ಕ್ಲಚ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಮೇಲೆ ಅದರ ಲೊಕೇಶನ್, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋನ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು New Holland three six double zero dash two second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಐವತ್ತು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಮತ್ತು ಬರೀ ಐದುನೂರ ನಲ್ವತ್ತು ತಾಸು ಅಷ್ಟೇ ಈ ಗಾಡಿ ಕೆಲಸ ಮಾಡೈತಿ. ಈ ಟ್ಯಾಕ್ಟರ್ದ ಆರ್ ಪಿ ಎಮ್ ಐದುನೂರ ನಲ್ವತ್ತು ಬರ್ತೈತಿ. ಪವರ್ ಸ್ಟೀರಿಂಗ್ ಐತಿ, ಆಯಿಲ್ ಬ್ರೇಕ್ ಆಯಿಲ್ ಕ್ಲಚ್ ಬರ್ತೈತಿ. ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಇದ್ರದ್ದು ಫೈನಲ್ ರೇಟ್ ಗೆಳೆಯರೇ ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರ. ಗಾಡಿ ಗುಡ್ ಕಂಡೀಷನ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ. ಹೊಸ ಗಾಡಿ ಇಷ್ಟೊಂದು ರೇಟಿಗೆ ಸಿಗೋದು ಅಪರೂಪ. ನ್ಯೂ ಹಾಲೆಂಡ್ ಯಾರು ತೊಗೊಳಿದ್ರೆ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಿದ್ರೆ ಆದಷ್ಟು ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.